ವರ್ಕಾಡಿ ಎಗ್ರಿಕಲ್ಚರಿಸ್ಟ್ ವೆಲ್ಫೇರ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ನ ನೂತನ ಕಟ್ಟಡ ಉದ್ಘಾಟನೆ. ವರ್ಕಾಡಿ ಎಗ್ರಿಕಲ್ಚರಿಸ್ಟ್ ವೆಲ್ಫೇರ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ನ ನೂತನ ಕಟ್ಟಡ ಇಂದು ಉದ್ಘಾಟನೆಗೊಂಡಿತು. ಮಂಜೇಶ್ವರ ಶಾಸಕ ಎ ಕೆ ಎಂ ಅಶ್ರಫ್ ನೂತನ ಕಟ್ಟಡವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಇಂತಹ ಬ್ಯಾಂಕುಗಳು ಗ್ರಾಹಕರಿಗೆ ವ್ಯವಹಾರಕ್ಕೆ ಸುಲಭವಾಗಿ ಕೈಗೆಟಕುವ ಸಂಸ್ಥೆಗಳಾಗಿದ್ದು, ಸಾಮಾಜಿಕ ಹಾಗೂ ಆರ್ಥಿಕ ಬೆಳವಣಿಗೆಗೂ ಸಹಕಾರಿಯಾಗುತ್ತದೆ. ಕೆಲ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಅನ್ಯ ರಾಜ್ಯದ ಸಿಬ್ಬಂದಿಗಳಿರುವುದರಿಂದ ಗ್ರಾಹಕರಿಗೆ ಸಂವಹನಕ್ಕೆ ಕಷ್ಟವಾಗುತ್ತಿದ್ದು, ಇಂತಹ ಸ್ಥಳೀಯ ಬ್ಯಾಂಕುಗಳು ಈ ರೀತಿಯ ಸಮಸ್ಯೆಗಳು ಇರುವುದಿಲ್ಲ. ಗ್ರಾಹಕರಿಗೆ ಸಂವಹನದ ಜೊತೆಗೆ ವ್ಯವಹಾರಗಳಿಗೂ ಅನುಕೂಲವಾಗುತ್ತದೆ ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು.
മഞ്ചേശ്വരത്ത് ധാരാളം കമേഴ്ഷ്യൽ മേഖലയിൽ ഒരുപാട് ബാങ്കുകളൊക്കെ പ്രവർത്തിക്കുന്നുണ്ട്. എന്നെ സംബന്ധിച്ചിടത്തോളം എനിക്ക് നല്ല ഓർമ്മയുണ്ട്, കുഞ്ഞുനാളിൽ വീട്ടിൽ ഏതെങ്കിലും രീതിയിൽ ഒരു സങ്കടകരമായ ഒരവസ്ഥയും ഫിനാൻഷ്യൽ പ്രശ്നവും വരുമ്പോൾ ഉമ്മയുടെ കൂടെ ആദ്യമായി ആ പൊന്ന് കൊണ്ടുപോയി വെക്കാറുള്ളതും കടത്തിന് വേണ്ടി പോയതും കോപ്പറേറ്റീവ് ബാങ്കുകൾക്ക് മുമ്പിലാണ്. അപ്പൊ കാണുന്നൊരു വ്യത്യാസം എന്ന് പറയുന്നത്, കോപ്പറേറ്റീവ് ബാങ്കിന്റെ അകത്തേക്ക് നമ്മൾ എത്തുമ്പോൾ എന്തോ അതൊരു നമ്മളെ ബാങ്ക് എന്നുള്ള ഒരു തോന്നൽ, ഒരു ഫീലിംഗ് നമുക്ക് എപ്പോഴും ഉണ്ടാവാറുണ്ട്. കാരണം ഇപ്പൊ നിങ്ങൾക്കറിയാം, ഇവിടത്തെ നാഷണലൈസ്ഡ് ബാങ്കുകളെ ഞാൻ വിമർശിക്കുന്നതല്ല, എം എൽ എ എന്ന നിലയ്ക്ക് പോലും പ്രയാസപ്പെടുന്ന ഒരു കാര്യം, എസ് ബി ഐയുടെയോ കാനറ ബാങ്കിന്റെയോ ഒരു മാനേജർക്ക് വിളിക്കുന്ന ഒരാൾക്ക് നിർബന്ധമായും ഹിന്ദി അറിഞ്ഞിരിക്കണം. കാരണം എല്ലാ മാനേജർമാരും ഇപ്പൊ വരുന്നത് ബീഹാറിൽ നിന്നും ഉത്തർപ്രദേശിൽ നിന്നും ആസാമിൽ നിന്നും ഒറീസയിൽ നിന്നും വരുന്ന മാനേജർമാരാണ് ഇവിടെ സേവനം ചെയ്യുന്നത്. സാധാരണക്കാരായ ആളുകളുടെ കുട്ടികളുടെ എഡ്യൂക്കേഷൻ ലോണിന് വേണ്ടി ഇല്ലെങ്കിൽ ബിസിനസ് ലോണിന് വേണ്ടി മാനേജറെ കാണാൻ പോകുമ്പോൾ ഒരു ട്രാൻസ്ലേറ്ററെയും കൂടി കൊണ്ടുപോകേണ്ട ഒരു ഗതികേടിലേക്ക് നമ്മുടെ ബാങ്കുകൾ എത്തിച്ചേർന്നിട്ടുണ്ട്.
ಕಾಸರಗೋಡು ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಬೇಬಿ ಬಾಲಕೃಷ್ಣನ್ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಕೌಂಟರ್ನ ಉದ್ಘಾಟನೆಯನ್ನು ಮಾಡಿದರು. ಕಾಸರಗೋಡು ಸಹಕಾರಿ ಸಂಘಗಳ Deputy Registrar Chandran V, Cooperative Union Chairman K R Jayananda ಸಾಲದ ವಿತರಣೆ ಮಾಡಿದರು. ಮೀಂಜ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಸುಂದರಿ ಆರ್ ಶೆಟ್ಟಿ, ವರ್ಕಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಭಾರತಿ S, Cooperative Society Assistant Registrar Ravindra A ಭದ್ರತಾ ಕೊಠಡಿಯನ್ನು ಉದ್ಘಾಟಿಸಿದರು. ಶ್ರೀ ಮೊಹಮ್ಮದ್ ಸಾಲಿ, ಕಾಸರಗೋಡು ಜಿಲ್ಲಾ ಪಂಚಾಯತ್ ಸದಸ್ಯೆ ಶ್ರೀಮತಿ ಕಮಲಾಕ್ಷಿ, ಶ್ರೀ ಅಬೂಬಕರ್ ಸಿದ್ದಿಕ್ ಪಾಡಿ, ಶ್ರೀ ಮೊಯ್ದೀನ್ ಕುಂಞಿ, ಸಿ ಬಾಬು ಕುಳೂರು, ಶ್ರೀ ಇಬ್ರಾಹಿಂ, Baiju Raju, Shri Ramachandra S, Mohana B, Mohammed Hanif, Shantarama Shetty, Raghunatha Shetty, Shri Krishnamurthy, Shri N Prabhakar Shetty, Shri V V Rameshan, Shri Ramakrishna Kadambar, Shri Purushottama Aribail, Shri Abubakar P, Shri Shaji Sebastian, Shri Dhoomappa Shetty Tamaru ಮುಂತಾದವರು ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ವರ್ಕಾಡಿ ಅಗ್ರಿಕಲ್ಚರಿಸ್ಟ್ ವೆಲ್ಫೇರ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ನ ಸ್ಥಾಪಕ ಅಧ್ಯಕ್ಷರಾದ ಸದಾನಂದ ಶೆಟ್ಟಿ ಮತ್ತು ಸ್ಥಾಪಕ ಕಾರ್ಯದರ್ಶಿ ಶ್ರೀ ಡಿ ಬೂಬಾರವರನ್ನು ಗೌರವಿಸಲಾಯಿತು. ವರ್ಕಾಡಿ ಅಗ್ರಿಕಲ್ಚರಿಸ್ಟ್ ವೆಲ್ಫೇರ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ನ ಅಧ್ಯಕ್ಷ ವಿಶ್ವನಾಥ ಕುದೂರು ಸ್ವಾಗತಿಸಿದರು.
ಆಗಿರ್ತಕ್ಕಂಥ ಶ್ರೀಯುತ ಸದಾನಂದ ಶೆಟ್ಟಿ ಇವರಿಗೆ ವೇದಿಕೆಯ ಮುಂಭಾಗದಲ್ಲಿ ಗೌರವದ ಸನ್ಮಾನ ಪುರಸ್ಕಾರವನ್ನು ನೀಡ್ತಾ ಇದ್ವಿ. ಬರಡುವರ ಜೋರಾದ ಪ್ರೀತಿದ ತಾಟಿದ ಆಶೀರ್ವಾದ ಮೇರೆಗೆ ವೇದಿಕೆ ಶ್ರೀಯುತನ ಶ್ರೀಯುತ ಸನ್ಮಾನ ಪುರಸ್ಕಾರ ಕೊರಡು. ಖಾತೆ ನಂಬರ್ ಒಂಜೆಡ್ದು ಸುರುವಾತಿನ ಚಿತ್ತನ ಬ್ಯಾಂಕ್ನ ಅತ್ಯುನ್ನತ ಪದವಿಗೆ ಎತ್ತಾತಿನ ಚಿತ್ತನ ಮೇರ್ನ ಮೇರೆ ಪುಗರ್ತೆಗೆ ಎತ್ತಾದಿರ. ಅಂಚನೆ ನಿರಂತರವಾದ ಪದ್ರಾಡು ವರ್ಷ ಪ್ರತಿ ಪಾಲುದಾರಗಳ ಡಿವಿಡೆಂಟ್ ಕೊರ್ರೆ ಸಾಧ್ಯಾತಿನ ಚಿತ್ತನ ವ್ಯಕ್ತಿ. ಸಂಜದೊಪ್ಪನಗ ಈ ಬ್ಯಾಂಕ್ನ ಅತ್ಯುನ್ನತ ಮಟ್ಟಕ್ಕೆ ಏರಾಯಿನ ಚಿತ್ತನ, ಅತ್ಯುನ್ನತ ಪದವಿಗೆ ಏರಾಯಿನ ಚಿತ್ತನ ಕೀರ್ತಿ ಶ್ರೀಯುತ ಡಿ ಬೋಬಾಗತಿ ಕೊಂದನು ಫೌಂಡರ್.